ಮಾತಾಡಿದ ನಮಗ
ಹೇಣ್ಣ ಬೆಳಸವ್ರೆಲ್ಲ ಹೆಣ್ಣುಗುಂಡ್ಯಾರದಿರಿ ಅಂತ ಹೇಳ್ದವ.
ಅಂದಾನ.
ಕರೆ ಕರೆ ಭಾಗವಜ ಆಣಿ ಮಾಡಿ ಹೇಳ್ತೇನೆ ದೇವ್ರ ಜಾತ್ರೆಯಾಗ.
ಹಾ
ನೀ ಒಟ್ಟ ಗಂಡ ಹಾಡಿದ್ಯಾ ನಂಗೆ?
ಇಲ್ಲ, ಹತ್ತು ವರ್ಷ ಹೆಣ್ಣು ಹಾಡ್ಯಾನ,
ಹತ್ತು ವರ್ಷ ಹೆಣ್ಣು ಹಾಡಿದಿ ನೀನು ಬಿ ತುಮಕೂರ ಇದನ್ನು ಬಿ ಹತ್ತು ವರ್ಷ ಹೆಣ್ಣು ಹಾಡಿದಿ, ಹೆಣ್ಣು ಹಾಡಿ ಈಗ ಬಂದದಿ ಗಂಡ ಬೆಳೆಸ್ಲಾಕ.
ಹೆಣ್ಣು ಹಾಡ್ಯಾನ. ಹಾ
ಮತ್ತು ಅವಾಗ ನೀ ಹೆಣ್ಣುಗುಂಡೆ ಇದ್ದೇವ ಪಕ್ಕ ಚಕ್ಕೆ ಇದ್ದೇವ?
ಅನ್ಬಾರ್ದಂಗ ನೀ
ಮ ನಮಗೆ ಬರಂಗಿಲ್ಲ ಅನಿಸಿಟ್ಟು.
ಇಲ್ಲ
ಹಾ ಮತ್ತೆ ಹೆಣ್ಣುಗುಂಡೆ ಅದಿ ಅತಿ ಅಂದ್ರೆ ಹೋಗ್ತೇನೆ ಅವ್ರು ತಗೊಂಡು ಒಂದು ಗಜ ಕೋಲ್ಯಕ್ಕೆ ತೋರಿಸ್ತಾರೆ ನಿನಗೆ.
ಇರ್ಲಿ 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 ಇರ್ಲಿ.
ಅದನ್ನ ಕಣ್ಣಾಗ ನೋಡೋದಾಗೋತ್ ನೋಡಿ ಮುತ್ಯಾಗ ಬೆಂಕಿ ಬೆಂಕಿ ಹತ್ಯದ ಒಳಗೆ ಬಗ್ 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 ಬಗ್.
ಯಾಕ ಕೊಟ್ಟಾರು? ಈಗಿನ ಯಾನ್ ನೋಡಿ ಕೊಟ್ಟಾರು?
ಈಕಿನ ಯಾನ್ ನೋಡಿ ಕೊಟ್ರು, ಈಕಿಗೆ ಯಾಕೆ ಕೊಟ್ರು, ಅದು ಯಾಕೆ ಕೊಟ್ಟಾರ ಹೇಳ್ತಾನೆ ಕೇಳಿ ನಿನಗ.
ಹಾ ಹಾ
ಇದ ಹಿರೇಬೇವನೂರ ಗ್ರಾಮದೊಳಗೆ ನಮ್ಮ ಕಾರ್ಯಕ್ರಮ ಇಟ್ಕೊಂಡಿದ್ರು.
ಹಾ
ಕಾರ್ಯಕ್ರಮ ಇಟ್ಕೊಂಡಾಗ ಅವ್ರ ಊರಿಗೆ ಹೋಗಿದ್ದೀವಿ ನಾವು.
ಏನಾತ? ಹಾ
ಅದ ಬಸ್ಸಿನ ಒಳಗಿಂದ ಇಳಿದು ನಿಂತಿದ್ದೀವು. ಊರಾಗ ಯಾರೋ ಗೌಡ್ರು ತೀರ್ಕೊಂಡಾರ ಅಂತೇಳಿ ಸುದ್ದಿ ಬತ್ತು.
ಹೌದು.
ಊರಾಗ ಯಾರೋ ಹಿರಿಯ ಮನುಷ್ಯರು ತೀರ್ಕೊಂಡಾರ ಅವ್ರ ಊರಾಗ ಸುದ್ದಿ ಬತ್ತು.
ಮತ್ತು
ಅವ್ರಿಗೆ ವಿಚಾರ ಬಿದ್ದಿತ್ತು ಹಿರೇಬೇವನೂರವ್ರಿಗೆ.
ಹಾ ಹಾ
ಇನ್ನ ಅಲ್ಲೇ ಬಿಜಾಪುರದಾಗಿದ್ದಳು ಅಂದ್ರೆ ಸುದ್ದಿ ತಿಳಿಸಿದ್ವಿ ಅಂದ್ರೆ ಆ ಕಡೆದ ಆ ಕಡೆ ಹೋಗ್ತಿದ್ದಳು.
ಹೋಗ್ತಿದ್ದಳು.
ಅಲ್ಲೇ ಹಿಡಿದ ಮಗಳು ಇಲ್ಲಿ ತನಕ ಬಂದಳು.
ಹಾ
ಹಾಡ್ರನು ಬತ್ತು, ಹಾಡ್ಲಿಕ್ಕೂ ಬತ್ತು. ತಂಗಿ ನಿನಗ ಎಟ್ಟು ರೊಕ್ಕ ಕೊಡುನು ಯವ್ವ, ಮತ್ತು ನಮ್ಮ ಊರ್ ತಕ ಬಂದದಿ, ನಮ್ಮ ಊರಾಗ ಕೇಡಾಗೈತಿ, ನಮ್ಮ ಊರ್ ತಕ ನೀ ಬಂದಿ ಅಂದ್ರೆ ನೀ ಎಟ್ಟು ಕೇಳ್ತಿ ಅಟ್ಟು ರೊಕ್ಕ ಕೊಡ್ತೀವಿ ಅಂದ್ರು.
ಹಾ ಹೌದು.
ಬರೇ ಒಂದ ಒಂದು ಮಾತು ಹೇಳಿದ್ದೀನಿ ಅವ್ರಿಗೆ.
ಏನಂತ?
ನೋಡು, ಇದು ನನ್ನ ಮನ್ಯಾಗ ಆಗಿದ್ರು ನಾನು ಬಿಡ್ತಿದ್ನಿ, ನಿಮ್ಮ ಊರಾಗ ಆಗೈತಿ ಅಂದ್ರೆ ನನ್ನ ಊರು ಬೇರೆ ಅಲ್ಲ, ನಿಮ್ಮ ಊರು ಬೇರೆ ಅಲ್ಲ.
ಹೌದು, ಬೇರೆ ಅಲ್ಲ.
ಕೆಟ್ಟದು ಎಲ್ಲರಿಗೆ ಕೆಟ್ಟ ಆಗೈತಿ ಅಂದ್ರೆ ಎಲ್ಲರಿಗೆ ಕೆಟ್ಟ ಐತಿದು.
ಹೌದು.
ನನಗೆ ನೀವು ಒಂದು ರೂಪಾಯಿ ಕೊಡಬೇಡ್ರಿಪ್ಪ, ಹೋಗ್ತ ನನ್ನ ಊರಿಗೆ ನಾ ಹೇಳಿದ ಬಳಕ ಬಿ ಎಂಟೆಂಟು ಸಾವಿರ ರೂಪಾಯಿ ಪಗಾರ ಕೊಟ್ಟಿದ್ರು ಅವ್ರು ನಮಗೆ.
ಹಾ ಹಾ ಹಾ
ಏನ ಹಾಡ್ಲಿಕ್ಕೂ ನಮ್ಮ ಮಗಳು ನಮ್ಮ ಮನೆ ತಕ ಬಂದ, ಊರು ತಕ ಬಂದ ಏನೋ ಒಂದು ಎಂಟು ಸಾವಿರ ಕೊಟ್ಟರು ಕಮ್ಮಿ ಆಗೈತೆ ಅಂತ ಹೇಳಿ ಅನ್ನಲ್ಲದನ ಕೈ ಮುಚ್ಚಿ ರೊಕ್ಕ ಹೋದಳಲ್ಲ, ಒಂದು ಮಾತ್ರ ನಮಗೆ ತಿಸ್ರಿ ಮಾತಾಡ್ಲಿಲ್ಲ ಅಂತ ಹೇಳಿ ಇಟ್ಟು ಇಂಥ ಸ್ವಭಾವದಕ್ಕಿದ ಅಂತೇಳಿ ತಿಳ್ಕೊಂಡ ಅಲ್ಲಿದಿಂದ ಇಲ್ಲಿ ತನಕ ಬಂದು ಒಂದು ಸಾವಿರ ರೂಪಾಯಿ ಅವ್ರ ನಮಗೆ ಬಕ್ಷಿಸ್ ಕೊಟ್ರು.
ಹಾ ತಿಳ್ಕೊಂಡ
ಇದು ಒಳಗಿಂದ ಗೂಟೆ ಅನ್ನೋ ಗೊತ್ತಿಲ್ಲ, ಸುಳ್ಳ ಒದರ್ಲಕತ್ತದ ಮೇಲೆ.
ಹೊಟ್ಟೆ ಕೆದರ್ಲಾತೈತಿ ಅವ್ರಿಗೆ.
ನಾವು ಒಂದ ಮಾತು ಹೇಳಿನ, ಸುಮ್ಮ ಕೈಲೇ ಆಗ್ಲಿಕ್ಕ ಮೈಯೆಲ್ಲ ಹರ್ಕೊಂಡಿರ್ತ.
ಹಾ
ಹಾ ಕೈಲೇ ಆಗ್ಲಿಕ್ಕಂದ್ರ ಕೆಲಸ ಮೈಯೆಲ್ಲ ಹರ್ಕೋತಿದ್ದತ್ತವ.
ಹಾ ಹಾ
ಇಂಥದ್ದು ಮಾಡಬೇಡ ಭಾಗವತ, ಕುಳ್ಳು ಹೋಗಿ ಹಾಳಕ್ಕೆ ಬಿದ್ದುಲ್ಲ, ಏನ ಬುದ್ಧಿನ ಬರುವತ್ತನ ಭಾಳ ಭಾಳ ಹೇಳ.
ಯಾಕೆ ಬೀಳುವಲ್ಲ? ಹಾ
ಅದೇನೋ ಒಂದು ಮಾತು ಹೇಳ್ಯಾನಿಪ್ಪ.
ಏನ?
ಕುಳ್ಳಿ ಕುಳ್ಳಿ ಸುದ್ದಿ ತೆಗ್ದ ನೋಡ್ರಿ ಬಂದು. ಈಕೆ ಕುಳ್ಳಿ ಈಕೆ ಕುಳ್ಳಿರ ಏಟಿನ ಸುಟ್ಟಿಲ್ಲ ತಾಕಿ ಕುಳ್ಳಿ.
ಹಾ ಹಾ
ಭಾಗವತ ಶಾನೆ ಅದೇ ಅಂತ ಹೇಳಿ ತಿಳಿದಿದ್ನಲ್ಲ ಹೋಮರಾಯನ ನಿನ್ನ.
ಅದೆಲ್ಲ ಅವಾಗೇನಾಗೈತಿ ಅವನು ಪಾಡ್ದ.
ಹಾ ಹಾ ಇದು ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಕಾಣ್ತದ ಯಪ್ಪ.
ನೋಡು, ಇರ್ಲಿ, ಅದೊಂದು ಕತ್ತಿ ಐತಿ ಹೇಳಿ ಕತ್ತಿ ಸಂಗಟ ಕೂಡಿ ಕತ್ತಿ ಆಗೋದು ಚಲೋ ಅಲ್ಲ.
ನೀ ಅವಾಗ ಕಾತ್ಯಾನು, ಅವ್ ನಿನಗೆ ಕಾತ್ಯಾತಾನು. ಹೊತ್ತು ಮುಣಗುತನ ಇದನ್ನ ಕೇಳೋದಾಗೈತಿ ನಿಮ್ಮದು.
ಅದಕ್ಕೆ ಭಾಳ ಭಾಳ ಚಂದ ಹೇಳ್ಯಾರಿ.
ಏನ್ ಹೇಳ್ತಾರ?
ಇಬ್ಬರು ಹೆಣ್ಣು ಬೆಳೆಸ್ಲಕ್ ಬಂದಿರತ್ ನೀವು ಗಂಡಾಳುಗಳು.
ಅದನ್ನ ಒಂದ್ ತಪ್ಪು ಮಾತಾಡಿದ ಬಾಗಾಪಣ್ಣ.
ಹಾ, ನೀವ
ಹೆಣ್ಣು ಬೆಳೆಸವ್ರೆ ಹೆಣ್ಣು ಬೆಳೆಸವ್ರಲ್ಲ ಹೆಣ್ಣುಗುಂಡಿ ಯಾರತ್ನ ಮಾತಾಡಿದ ನಮಗ
ಹೆಣ್ಣು ಬೆಳೆಸವ್ರೆಲ್ಲ ಹೆಣ್ಣುಗುಂಡ್ಯಾರದಿರಿ ಅಂತ ಹೇಳ್ದವ.
ಅಂದಾನ.
ಕರೆ ಕರೆ ಬಾಗುವಜ ಆಣಿ ಮಾಡಿ ಹೇಳ್ತೇನೆ ದೇವ್ರ ಜಾತ್ರೆಯಾಗ. ನೀವು ಒಟ್ಟ ಗಂಡ ಹಾಡಿದ್ಯಾ ನಂಗೆ?
ಇಲ್ಲ, ಹತ್ತು ವರ್ಷ ಹೆಣ್ಣು ಹಾಡ್ಯಾನ,
ಹತ್ತು ವರ್ಷ ಹೆಣ್ಣು ಹಾಡಿದಿ ನೀನು ಬಿ, ತುಂಬ್ಕೋರೆ ಇದನ್ನು ಬಿ. ಹತ್ತು ವರ್ಷ ಹೆಣ್ಣು ಹಾಡಿದಿ, ಹೆಣ್ಣು ಹಾಡಿ ಈಗ ಬಂದದಿ ಗಂಡ ಬೆಳೆಸ್ಲಾಕ.
ಹೆಣ್ಣು ಹಾಡ್ಯಾನ. ಹಾ,
ಮತ್ತ ಅವಾಗ ನೀ ಹೆಣ್ಣುಗುಂಡೆ ಇದ್ದೇವ ಪಕ್ಕ ಚಕ್ಕೆ ಇದ್ದೇವ?
ಅನ್ಬಾರ್ದಂಗ ನೀ.
ಮ ನಮಗೆ ಬರಂಗಿಲ್ಲ ಅನಸಿಟ್ಟು.
ಇಲ್ಲ
ಹಾ, ಮತ್ತೆ ಹೆಣ್ಣುಗುಂಡೆ ಅದಿ ಅತಿ ಅಂದ್ರೆ ಹೋಗ್ತೇನೆ ಅವ್ರು ತಗೊಂಡು ಒಂದು ಗಜ ಕೋಲ್ಯಕ್ಕೆ ತೋರಿಸ್ತಾರ ನಿನಗೆ.
ಇರ್ಲಿ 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 ಇರ್ಲಿ. ಮತ್ತೇನ್ ಹೇಳ್ತಾರ ಅವ್ರ?
ಏನತ್ರಿ?
ಸಣ್ಣಾಗಿದ್ದಾಗ ತಾಯಿ ತಂದೆ ಆಜ್ಞೆದಾಗಿರ್ಬೇಕತ್ತ, ಪ್ರಾಯಕ್ಕೆ ಬಂದ್ರೆ ಗಂಡನ ಆಜ್ಞೆದಾಗಿರ್ಬೇಕತ್ತ, ಮುಪ್ಪಾವಸ್ಥೆಗೆ ಬತ್ತಂದ್ರೆ ಮಕ್ಕಳ ಆಜ್ಞೆದಾಗಿರ್ಬೇಕು.
ಹೌದು ಹೌದು, ಇರಬೇಕು.
ಅದಕ್ಕೆ ನಿನಗೆ ಸ್ವತಂತ್ರ ಯಾವಾಗಿಲ್ಲ, ಸ್ವತಂತ್ರ ಇಲ್ಲ ನಾನು ನಿನಗೆ ಹೆಗಲು ಕೊಡ್ಲಾಕ ಅಲ್ಲಿ ಕೊಟ್ಟು ಕರೆದಿಲ್ಲ ಅಂತ ಹೇಳ್ತಾರ ಅವ್ರು.
ಹಂಗಿಲ್ಲ ಅದ್ರ ಸುದ್ದಿ, ಅದ್ರ ಸುದ್ದಿ ಬೇರೆ ಐತಿ ನೋಡುವ.
ಹೆಂಗೈತಿ? ಹೆಂಗ?
ತಾಯಿ ಮನೆ ಒಳಗಿದ್ದಾಗ ತಾಯಿ ತಂದೆ ಆಜ್ಞೆದೊಳಗೆ ನಾ ಇದ್ನ ಅಂತ ಹೇಳ್ತಿ.
ತಾಯಿ ತಂದೆ ಸಣ್ಣಾಗಿದ್ದಾಗ ಹಾ
ಸಣ್ಣಾಗಿದ್ದಾಗ ನಾನು ತಾಯಿ ತಂದೆ ಆಜ್ಞೆದಾಗ ಅದನಿ, ನೀನು ಅದಿಯ,
ನೀನು ಅವಾಗ ತಾಯಿ ತಂದೆ ಆಜ್ಞೆದಾಗ ಇರ್ಬೇಕ.
ನೀನು ತಾಯಿ ತಂದೆ ಆಜ್ಞೆದೊಳಗ ಇರಬೇಕು.
ಹಾ ಹಾ ಹಾ
ಮದುವೆ ಆದ ಬಳಕ ಗಂಡನ ಆಜ್ಞೆದೊಳಗೆ ನಾ ಇರಬೇಕು, ನನ್ನ ಆಜ್ಞೆದೊಳಗೆ ನೀನು ಇರ್ಬೇಕ.
ಬರೇ ನೀನ ಅಂದ್ರ ಸಂಸಾರ ನಡೆಯಂಗಿಲ್ಲ ಅದು.
ಬರೇ ನೀನು ಅಂದ್ರೆ ಸಂಸಾರ ಆದಿತ್ತನ?
ಇಬ್ರು ನಡೆಯಬೇಕದ.
ನೋಡಿಲಿ, ನನ್ನ ಆಜ್ಞೆದೊಳಗೆ ನೀನು ಇರ್ಬೇಕ.
ಹಾ ಹಾ
ಇರ್ಲಿಕ್ಕಂದ್ರ ಹನುಮದೇವ್ರ ಗುಡಿಗೆ ಹೋಗ್ತಾವ ಹಾಸಿಗೆ.
ಅದೆಲ್ಲಿ ಗೊತ್ತೈತೆ ಅವಂಗ?
ನನ್ನ ಆಜ್ಞೆದಾಗ ನೀನು ಬೇಕ, ನಿನ್ನ ಆಜ್ಞೆದಾಗ ನಾನು, ನನ್ನ ಆಜ್ಞೆದಾಗ ನೀನು, ಸಂಸಾರ ನಡೀತಾವ.
ಹೌದಲ್ಲ, ಸಂಸಾರ ನಡಿಬೇಕಾದ್ರೆ ಹಾ ಮುಪ್ಪಾವಸ್ಥೆಗೆ ಹಾ
ಇನ್ನು ಮುಂದೆ ಮುಪ್ಪಾವಸ್ಥೆಗೆ ಮೊಮ್ಮಕ್ ಮಕ್ಕಳ ಆಜ್ಞೆದೊಳಗೆ ಇರಬೇಕ.
ಮಕ್ಕಳು ಹೇಳ್ದಂಗ ನೀನು ಕೇಳಬೇಕು.
ಅಂದ್ರ ಒಂದು ರೊಟ್ಟಿ ಸಿಗ್ತತಿ ಮೂಲ್ಯಾಗ ಕುತ್ಕೊಂಡು, ಇರ್ಕ ಅದು ಸಿಗಂಗಿಲ್ಲ.
ಹಾ, ಸಿಗಂಗಿಲ್ಲ.
ಹಂಗ
ನಿನಗೂ ಸ್ವತಂತ್ರ ಇಲ್ಲ ಯಾವಾಗೂ.
ನಿನಗೂ ಇಲ್ಲ, ನಿನಗ್ರ ಯಾವಲ್ಲ ಐತಿ?
ಹಾ ಇಲ್ಲ.
ಮ ಇದನ್ನೆಲ್ಲ ಬಿಟ್ಟಾನಿಪ್ಪ. ಇನ್ನು ಗಂಡ ಭಾಳ ದೊಡ್ಡವ, ಗಂಡನೇ ಗುರು, ಗಂಡನೇ ಶ್ರೇಷ್ಠ, ಗಂಡನೇ ದೊಡ್ಡವ.
ಹಾ
ಗಂಡನ ಕಾಲು ಬೀಳ್ರಿ, ಬಾಗಪ್ಪ ಜಾಗ ಪಕ್ಕ ಕನಸು ಬೀಳಕತ್ತೈತಿ. ಗಂಡ ಹೆಂಡತಿ ಕಾಲು ಬಿದ್ದಾನ ಧರ್ಮರಾಜ ಅಂತ ನಾವು ಹೇಳೇ ಇಲ್ಲ.
ಹೇಳ ಇಲ್ಲ ಖರೆ ಹೇಳ.
ಆಗಾವ ಬದರ್ಲತ್ಯಾನ ಅಂಜಿಕೆ ಐತೆ ನಮ್ಮ ಶಿವನಾಳದಕ್ಕಿದಟ್ಟು ಕುತ್ತಾನ ಹೆಂಗ ನೋಡ್ರ, ಜಾಮೀನ ಮ್ಯಾಗ ಬಿಡಿಸ್ಕೊಂಡು ಬಂದಂಗ.
ಇರ್ಲಿ ಇರ್ಲಿ ಇರ್ಲಿ.
ಹ್ಞೂ, ಮತ್ತೆ ಹೋರಿ ದಗದ ತಂದನ್ರಿ ಒಂದು ಒಳಗೆ.
ಹಾ ಹಾ
ಯಾಕೆ ಹೋರಿ ಬರ್ಲಾಯ್ತೇನ ಕನಸಿನ್ಯಾಗ? ನಡೀಲ್ರಿ ಸಣ್ಣ. ಮನಸ್ಸಿದೆ ಜಗದ ಮಂತ್ರದಿಂದ ಮಂತ್ರದಿಂದ ಮಾಡಿ ಇಟ್ಟೆ ಈ ನಿನ್ನ ಬೆಟ್ಟ ನಾ ಹುಡುಕೆಲ್ಲ ಮತ್ತ ತೊಳದ ಒಳಗ ಎಲ್ಲ ಮತ್ತವ ಬಾ. ಈ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ
ಎಲ್ಲ ಮತ್ತವ
ಪೂರ್ವದೊಳ ಎಲ್ಲ ಮತ್ತವ ಬಾ.
ಹಾಗೆ
ಪೂರ್ವದಲ್ಲಿ ಎತ್ತು ನೀರ ಒಳಗ ಬಿದ್ದ
ಅಳತೆದ ನಿನ್ನ ಸಂಬ
ಒಳಗ ಬಿದ್ದ ಆಳತಿದ್ದ ನಿನ್ನ ಸಾಂಬ. ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಮೇಲೆ ಕೂತಿದಾಳು ರಂಬ
ನೆತ್ತಿ ಮ್ಯಾಲ ಕೊತ್ತಿದಾಳೋ ರಾಮ, ಅಪ್ಪನ ಮ್ಯಾಲ ಕೊತ್ತಿದಾಳೋ ರಾಂಬ. ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೂತಿದಾಳು ರಂಬ
ನೆತ್ತಿ ಮ್ಯಾಲ ಕೊತ್ತಿದಾಳೋ ರಾಂಬ.
ಹಾಗೆ
ಬಾಳಿಗೆರಿ ಊರು ಐತಿ ಎಂ ದೇವಿ ನಿನ್ನ
ಗುಡಿಯ ಕಲ್ಲ ಕಂಬ
ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ. ಏ ಕಂದ ಅಪ್ಪನ ನಿನ್ನ ನೆನೆಯ ಒಲಿಯವ್ವ ಜಗ ಸಭಾದಾಗ ಒಲಿಯವ್ವ ಎಂದ ನಮಗ ಒಲಿಯವ್ವ ಜಗ ಗಂಡ ಹಾಡಂಗ ಒದಿಯವ್ವ ಜಗದಂಬ.
ಜಗದಂಬ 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 ಹಾಗೆ
ಏ ಕಂದ ಅಪ್ಪನ ನಿನ್ನ ನೆನೆಯತನ.
ಒಲಿಯವ ಜಗದಂಬ
ಮೂರ ಮನೆ ಮನೆಯವ ಜಗದಂಬ, ನಾಲ್ಕು ಮನೆ ಮನೆಯವ ಜಗದಂಬ.
ಜಗದಂಬ ಒಲಿಯವ ಜಗದಂಬ.
ಹಾಗೆ ಹಾಗೆ.
ಮತ್ತೇನು ಹೇಳತ್ತೇರಿ?
ಏನು ಯಾನ್ ನಮಗೆ ಏನ್ ತಿಳಿವಲ್ದು. ಒಮ್ಮೆ ಕುದುರೆ ಕತ್ತಿ ಹೇಳ್ತಾನ, ಒಮ್ಮೆ ಕತ್ತಿ ಕತ್ತಿ ಹೇಳ್ತಾನ, ಮತ್ತೆ ಎಲ್ಲ ಬೈತಾನು ಶಾಣೆ ಆಗ್ರಿ ಅತ್ತಾನ.
ಏನಂತ ಹೇಳಿ ಕುದುರೆ ಕತೆ ಹೇಳತ್ತೇನು?
ಹಾ ಅದೇಲಿ ಸ್ವಾಮಿಗಳು ಕುದುರೆ ಪೋಸಾರ್ ತಗೊಂಡತ್ತ,
ಹಾ ಹಾ ಹಾ
ಚಲೋ ಐತಿ ಅಂತೇಳಿ ತಗೊಂಡತ್ತ, ಮ್ಯಾಲ ಕೂತು ಹೊಡೆದ್ರುಪ್ಲೆ
ಹೌದೌದು
ಕಣಕ್ ಹೋತತ್ತದ.
ಹೌದು.
ಅದಕ್ಕೆ ಕಣದಾಗಿನ ರೈತರು ಗಾ ಗಾಬರಿ ಆದ್ರತ್ತ.
ಹೆಂಗ್ರಿ?
ಯಪ್ಪ ಪೋಸಾರ್ ಸಾಹೇಬ್ರ ಈ ಕಡೆ ಯಾಕೆ ಬಂದ್ರಿ? ನಾನಾ ಬಂದಿಲ್ಲಪ್ಪ, ಈ ಕುದುರೆ ಚಕ್ಕೊಂಡು ಬಂದೈತಿ ನಾನು ಅದಕ್ಕೆ ಬಂದನಿ, ನೀವೇನು ಗಾಬರಿ ಆಗಬೇಡ್ರಿ.
ಹೌದು ಹೌದೌದು
ಅದಕ್ಕ ಹಂತ ಈ ಮಸಬಿನಾಳ ಕುದುರೆ ಅಂತದೈತಿ ಅಂತ ಹೇಳ್ತಾನ.
ಹೌದು.
ಮಸಬಿನಾಳ ಕುದುರಿ ಇದ ಕಣಕ್ ಜಕ್ಕೊಂಡು ಹೋಗ್ಲ ಹತ್ತೈತಿ ಅಂತ ಹೇಳ್ತಾರ ಮಾಗಪ್ಪಣ್ಣ.
ಹೌದು ಹೇಳತ್ಯಾರ.
ಹಾ
ಕುದುರೆ ಸುದ್ದಿನ ಗೊತ್ತಿಲ್ರಿ ಅವ್ರಿಗೆ.
ಯಾಕ
ಇವನಂತ ಬಂದು ದಗದ ಮಾಡಿದ್ದೆಪ್ಪ.
ಏನ್ ಮಾಡಿದ್ದ?
ಒಂದ ಕುದುರೆ ಮಾರ್ಲಕ್ ಹೋಗಿದ್ದ, ತುಡುಗು ಮಾಡಿ ತಂದಿದ್ದ.
ತುಡುಗ್ ಮಾಡಿ ತಂದ. ಹಾ ಹಾ
ಕುದುರೆ ಮಾರ್ಲಕ್ ಹೋಗಿದ್ದ, ಕುದುರೆ ಮಾರ್ಲಕ್ ಹೋಗಿದ್ದ ಬಾಜಾರದಾಗ.
ಬಾಜಾರ್ದಾಗ ಕುದುರೆ ಮಾರ್ಲ ಹತ್ತಿದ್ದ,
ಕುದುರೆ ತಗೊಳಕ್ ಒಬ್ಬ ಬಂದಿದ್ದ, ಕುದುರೆ ತಗೊಳಕ್ ಒಬ್ಬ ಬಂದಿದ್ದ.
ಬಂದಿದ್ದ. ಹಾ ಹಾ
ಬಂದ ಬಾಗುವಜ್ಜ ಕೇಳ್ದವ, ಏನಂತ ಹೇಳಿ,
ಹಾ ಹಾ ಏನ ಏನ್ ಕೆಮ್ಮತ್ತ?
ಎಟ್ಟಿದ್ರ ಕಿಮ್ಮತ್ತ, ಎಟ್ಟು ಕೊಡ್ತಿ, ಎಟ್ಟಿದ್ರ ಕುದುರೆ ಕಿಮ್ಮತ್ತ?
ಹಾ ಹಾ ಹೌದ್.
ಅವಾಗ ಇವೇನ್ ಹೇಳ್ದ, ಏನ್ ಹೇಳ್ತಾನ್ರಿ?
ಏನ್ ಹೇಳ್ದ? ಒಂದ್ ಐವತ್ ಸಾವಿರ ರೂಪಾಯಿ ಹೇಳ್ದ.
ಐವತ್ತು ಸಾವಿರ ರೂಪಾಯಿ ಹೇಳ್ದ.
ಹೇಳ್ದ
ಐವತ್ತು ಸಾವಿರ ಹೇಳ್ದ. ಆತಳ ಜರ ತಿರುಗಾಡಿ ಬರ್ತಾನಂದವ.
ರೊಕ್ಕ ಕೊಡ್ತಾನೆ ಕರೆ, ನಾ ಕುದುರೆ ಚೆಕ್ ಮಾಡಿ ನೋಡೋ ಮ್ಯಾಲ ಕೂತಂದವ.
ಹೌದಾ, ರೊಕ್ಕ ಕೊಡ್ತಾನ ಖರೆ, ಜರ ಮ್ಯಾಲ ಕೂತು ಕುದುರೆ ಚೆಕ್ ಮಾಡಿ ನೋಡವ ಅಂದ್ರ ಓಡ್ಯಾಡ್ಸ್ಕೊಂಡು ಬರವ.
ಹಾ ಹಾ ಓಡಾಡ್ಸ್ಕೊಂಡ್ ತಗೊಂಬರ್ತಾನ.
ಇವ್ ತಂದದು ತುಡುಗು ಮಾಡಿ ತಂದಿದ್ದ.
ಹಾ ಹಾ ಹಾ
ಅವಂದ ಕುದುರೆ ಚೆಕ್ ಮಾಡ್ತಾನ, ಓಡ್ಯಾಡ್ಸ್ಕೊಂಡು ತೊಗೊಂಬರ್ತಾನಂದವ.
ಬರುತಕ ಹಾ ಏನತ್ತ?
ಬರುತಕ ಒಂದ್ ಅಗದಾತ್ರಿ, ಕುದುರೆ ಚೆಕ್ ಮಾಡವ ಒಂದ್ ಮಾತು ಹೇಳ್ದ.
ಹಾ ಏನತ್ತ?
ಇವು ನಾನು ಜರ ಬೂಟದವ್ ಕಾಲಾಗಿನು ವಾಜ್ಯ ಆಗ್ಯಾವ, ಈತನ ಜರ ಹಿಡ್ಕೊಂಡು ನಿಂದ್ರು, ಜರ ಕುದುರೆ ಚೆಕ್ ಮಾಡ್ಕೊಂಡು ಬರ್ತಾನಂದ.
ವಾಜ್ಯಾಗ್ಯಾವ ಇತನ ಹಿಡ್ಕೊಂಡ್ ನಿಂದ್ರ ನಾ ಕುದುರೆ ಚೆಕ್ ಮಾಡ್ಕೊಂಡ್ ಬರ್ತಾನ. ಹಾ ಹಾ
ಬೂಟ್ ಹಿಡ್ಕೊಂಡು ನಿಂದ್ರು,
ಬೂಟ್ ಹಿಡ್ಕೊಂಡು ಇವ್ ನಿಂತ ಕುದುರೆ ತಗೊಂಡ ಅವ ಹೋದ.
ಕುದುರೆ ತಗೊಂಡು ಅವ ಹೋದ.
ಹೋದವ ಬರ್ಲಿಲ್ಲ ಅವ.
ಅವ ಹೋದವ ಆ ಕಡೆ ತಗೊಂಡು ಹೋದ, ಹೊಳ್ಳಿ ಬರ್ಲಿಲ್ಲ.
ಹಾ ಹಾ ಒಳ್ಳೆ ಅದಕ್ಕೆ ಬರ್ತಾನ ಅವ.
ಇದೆರಡು ಬೂಟ್ ಹಿಡ್ಕೊಂಡು ನಿಂತಿತ್ರಿ ಕೈಯಾಗ.
ಇವನು ತುಡುಗ್ ಮಾಡ್ಯ ತಂದಿದ್ದ, ಇವನು ತಗೊಂಡ ಅವನು ತಗೊಂಡ ಅವನು ತುಡುಗ.
ಇವನು ಅವ ಬೂಟ್ ಏನ್ ಹಾಕೊಂಡು ಬಂದಿದ್ರಲೆ, ಅವ ಬೂಟು ಮಂದಿ ಮಂದಿದು ಅಂಗಳದಾಗಿನು ಅವನು ತುಡುಗು ಮಾಡಿ ತಂದಿದ್ದ.
ಹಾ ಹಾ ಹಾ
ಅವ ಇವನ ಕೈಯಾಗ ಕೊಟ್ಟ, ಇವನು ಕುದುರೆ ಅವನ ಕೈಯಾಗ ಹೋತು.
ಮತ್ತ ಬಂದ್ ಕೇಳ್ತಾನು, ಕುದುರೆ ಎಟ್ಟು ಕೊಟ್ಟಿ?
ಮತ್ತೊಬ್ಬ ಬಂದು ಕೇಳ್ದ, ಏನಂತ ಹೇಳಿ, ಕುದುರೆ ಎಟ್ಟು ಕೊಟ್ರಿ?
ಹಾ ಕುದುರೆ ಎಟ್ಟಕ್ಕೆ ಕೊಟ್ಟಿ?
ಅವಾಗ ಇವೇನ್ ಹೇಳ್ಬೇಕ, ಕುದುರೆ ಕುದುರೆ ಹೋತ್ರಿ, ಇವೆರಡು ಬೂಟ್ ಉಳ್ದವ್ರಿ ಕೈಯಾಗ.
ಇವೆರಡು ಬೂಟ್ ಅದಾವ ನೋಡಂದೇವು. ಇವೆರಡು ಬೂಟ್ ಉಳ್ದಾವ, ಮತ್ತಾನ ಬಂದಿಲ್ಲ ನನ್ನ ಪಾಲಕ.
ಬೂಟದ ಕಂಪನಿನದಿರಿ ನೀವು ಮೂರು ನಾಲ್ಕು ಮಂದಿ, ಬೂಟ ಉಳಿಯೋದವ್ ಕೈಯಾಗ ಎರಡು.
ನಡದ್ರ ನೋಡ್ರಿ, ಇಲ್ಲಿ ನಡದ್ರ ನೋಡಿ ಡಾಕ್ಟರ್ ರಾಜ್ಕುಮಾರ್.
ಇವ ಇವ ಯಾಕಡೆ ರಾಜ್ಕುಮಾರ್ ಪೋತ್ ರಾಜ ನೀನ, ಇದು ಆ ರಾಜ್ಕುಮಾರ್ ಅಲ್ಲಿದ ಪೋತ್ ರಾಜನ ಹೌಂದಿವು.
ಹಾ ಹಾ ಹಾ
ಭಾಳ ಭಾಳ ಹೇಳತ್ತೀರಿಪ್ಪ.
ಹೇಳ ಅತ್ಯಾರ.
ಏನಂತ ಹೇಳಿ, ಗಂಡನ ಸೇವಾ ಮಾಡಬೇಕು, ಗಂಡನ ಕಾಲು ಬೀಳಬೇಕು, ಗಂಡನ ದೇವರ, ಗಂಡನ ಗುರು, ಗಂಡನ ಶ್ರೇಷ್ಠ, ಗಂಡಗ ನಡ್ಕೋರಿ ಅಂತ ಹೇಳತ್ಯಾರ.
ಹಾ ಹಾ ಹೌದೌದು. ಹಾ ಸೆಂಡಿಕಾಯಿ ಇದ್ದಕ್ಕಿ ಕಲ್ಲಾಗಿ ಬಿದ್ದಾಳು, ಯಾವ ಹೆಂಗಸರು ಬಂದು ಎಬ್ಸೇರಿ ಏನಂತ ಕೇಳ್ತಾರ.
ಯಾಕಂದ್ರ ಯಾವ ಕೆರೆ ಬಂದು ಎಬ್ಸ್ಯಾರೇನು, ಎಲ್ಲ ನಮ್ಮ ಗಂಡ ದೇವ್ರುಗಳು ಎಬ್ಸ್ಯಾವ, ಗಂಡನ ದೇವ್ರ ಅಂತ ಹೇಳಿ ನಡ್ಕೋರಿ.
ಹಾ ಹೌದೌದು. ನೋಡ್ಕರಿ,
ಇರ್ಲಿ, ಗಂಡ ಹೆಚ್ಚಿನವ ಗಂಡ ದೊಡ್ಡವ ಒಪ್ಪಗೋಣು.
ಒಪ್ಕೊರ್ಲ.
ಮೊದಲ ಅದೇನತ್ತಾರಲ್ಲ, ಎಡಬಿಡದ ಕಾರ್ಯಕ್ರಮ ಮಾಡಿ ಮಾಡಿ ನಮೂ ಜರ ಸೂರ್ ದೀಪ ಹಿಡ್ದವು.
ಹಾ ಹೌದು
ಏನು ಹಂಗ ಬಂದ ಈಗ ನೀನು ಇಂದ ಮನೆಗೆ, ಮನಿದಿಂದ ಹಂಗ ಬಂದ ನೀವು ಡೈರೆಕ್ಟ್ ಇಲ್ಲಿ ನೀನು ಚತ್ಯಾನ ಕ್ಯಾಡ್ಗಿ ಒಳಗೆ ಕಾರ್ಯಕ್ರಮ ಕೊಟ್ಟ ಮತ್ತೆ ಇಲ್ಲಿ ಬಂದು ಒದರ್ಲತ್ತಿದೀವು.
ಹಾ ಹೌದು ಹಾ ಹೌದು
ಅದಕ್ಕೆ ಮೊದಲು ಎರಡು ದಿವಸ ಬೇರೆ ಊರಾಗ ಒದರಿ ಬಂದೀವು.
ಹೌದು
ಒತ್ತಾಟಿಗೆ ಒದರಿ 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 ಜರ ಸೂರು ದಿಪ್ಪ ಹಿಡ್ದವು, ಜರ ದೈವದವರು ಹೊಟ್ಟೆ ಒಳಗೆ ಹಾಕೋಬೇಕಂತ ಕಳ್ಕಳಿ ವಿನಂತಿ.
ಹಾ ಆಯ್ತು, ಹೊಟ್ಯಾಗ ಹಾಕೊಂಡಾರಿ, ನಿಮ್ಮ ಟೈಮು ಆಗೈತ್ಲ ಏನ?
ಆಗೈತಿನ ಲಾಸ್ಟ್ ಪಾಳಿನದ.
ಹಾ ಹಾ
ಸುಮ್ಮ ಒಂದೆರಡು ಎರಡು ಏನು ಮಾತು ಹೇಳ್ಯಾರಲ್ಲ, ಸ್ವಲ್ಪ ಸ್ವಲ್ಪ ಹೇಳ್ಬೇಕಾಗೈತಿ.
ಹಾ ಹೇಳ್ರಿ, ಏನ್ ಹೇಳ್ಯಾರು?
ಏನಂತ ಹೇಳ್ಯಾರು? ಗಂಡ ದೊಡ್ಡವ, ಗಂಡನ ಕಾಲು ಬೀಳ್ರಿ, ಗಂಡನೇ ಗುರು ಗಂಡನೇ ದೇವ್ರ.
ಹಾ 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 ಹಾ
ಈಗ ಒಟ್ಟ ಬರ್ಗುಡುದಿಲ್ಲ ಸಂದಿನ್ಯಾಗ, ಸುಮ್ಮ ಕುಂಡ್ರದಲ್ಲಿ ನನ್ನ ಪಾಳೆದಾಗ ಬರಂಗಿಲ್ಲ ಈಗ.
ಹಾ
ಹಂಗ ಗಂಡ ದೊಡ್ಡವ, ತಮ್ಮ ಗಂಡ ಇದ್ರ ಇರ್ಬೇಕಂತವಪ್ಪ.
ಎಂತಾವ?
ಮನ್ಯಾಗ ಒಂದು ಹುಚ್ಚ ಗಂಡ ಐತಿ ಅಂದ್ರು ಸಹಿತ ಮಾಡ್ಕೊಂಡ ಹೆಣ್ತಿನ ಮತ್ತ್ಯಾವ್ರೆ ಮಗ ಕಣ್ಣೆತ್ತಿ ನೋಡಿದ್ರ ಹುಚ್ಚು ಗಂಡ ಅಂತ ಹುಚ್ಚು ಗಂಡ ಮೊದಲು ಮಾಡಿ ಕೇಳತೈತಿ, ಯಾಕೋ ಮಗನ ನನ್ನ ಹೆಣ್ತಿನ ಕಣ್ಣೆತ್ತಿ ನೋಡ್ಲಕ್ ಹತ್ತಿ ಹತ್ತೈತಿ ಅದು ಹುಚ್ಚು ಗಂಡ.
ಹಾ ಹಾ ಏನತ್ತ? ಹಾ ಹುಚ್ಚ ಕಂಡತೈತ್ಲ,
ಇದು ಶಾನ್ಯ ಗಂಡ.
ಇವ್ ಶಾಣೆ ಅದಾನ ಬಿಡಿ ಮ್ಯಾನ.
ಹುಚ್ಚು ಗಂಡ ಕೇಳ್ತೈತಿ, ಇದು ಶಾನ್ಯ ಗಂಡ.
ಹಾ ಹಾ
ಮೆಟ್ಟಿಗೆ ಹಚ್ತಾನ ನನ್ನ ಹೇಳ ನೀವ.
ಹಾ ಹಾ ಯಾವ ಜಾಗದಾಗ?
ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿ ಮಾಡ್ಕೊಂಡ ಹೆಣ್ತಿನ ಮತ್ತೊಬ್ಬನ ಮಾತು ಕೇಳಿ ಮತ್ತೊಬ್ಬನ ಮಾತು ಕೇಳಿ ಮಾಡ್ಕೊಂಡ ಹೆಣ್ತಿನ ಮತ್ತೊಬ್ಬರ ಕೈಯಾಗ ಕೊಟ್ಟು ಕೂತದೆ ಓ ಬಾಗಪ್ಪಜ್ಜ.
ಹಾ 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 ಏನ್ ಮಾಡ್ಯಾನ ಇವ ಒಬ್ಬ ಗಂಡ.
ಇವನು ಗಂಡ ಗಂಡ ಗಂಡ್ರೊಳಗೆ ಗಂಡ, ಇವ್ ಗಂಡ ಬೇರೆ.
ಹಾ ಹಾ ನೀವು ಗಂಡ ಎಂತಾವ?
ಇವ್ ಜೋಗಪ್ಪನ ಬಾರದಾನ ಇದ್ದಂಗ್ರಿ. ಇವ್ ಜೋಗಪ್ಪನ ಬಾರದಾನ ನೋಡ್ಲಕ್ಕ ನೀಟ್ ಭಾಳ ಕರೆ ಒಳಗೆ ಹುರು ನೀರು ಹಂಗಿಲ್ಲ, ಅದೊಂದು ಬ್ಯಾರೇನ ಐತಿ.
ಹಾ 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 ಹೌದು ಹೌದು.
ಹಂಗ ತಮ್ಮ ಕೌರವರು ಪಾಂಡವರು ಪಗಡಿ ಆಟ ಆಡುವಾಗ ಕೌರವ್ರ ಕೈಯಾಗ ಸೋಲಾತು ಪಾಂಡವರಿಗೆ.
ಏನ್ ಮಾಡ್ರು? ಪಾಂಡವರು ಸೋತ್ರ
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಎಲ್ಲ ಕಳ್ಕೊಂಡು ಕೂತ್ರು.
ಎಲ್ಲಾ ರಾಜ ಎಲ್ಲ ಹೋತ.
ಎಲ್ಲ ಕಳ್ಕೊಂಡು ಕೂತಾಗ ದುರ್ಯೋಧನ ಧರ್ಮರಾಜ ಒಂದು ಮಾತು ಹೇಳ್ದ, ಏ ಧರ್ಮ, ಎಲ್ಲ ಕಳ್ಕೊಂಡನಿ ಎಲ್ಲ ಕಳ್ಕೊಂಡನಿ ಅಂತ ಹೇಳ್ತಿ, ಇನ್ನ ಒಂದು ಬೆಲೆ ಬಾಳುವ ವಸ್ತು ಐತಿ ನಿನ್ನ ಮನ್ಯಾಗ,
ಏನ್ ಹೇಳ್ತಾನೋ? ಹಾ ಹಾ ಹೇಳ್ತಿ, ಇನ್ನ ಒಂದು ರತ್ನ ಐತಿ.
ಇನ್ನ ಒಂದು ರತ್ನ ಐತಿ ನಿನ್ನ ಮನ್ಯಾಗ.
ಹಾ ಹಾ
ಏನೈತಿ ದುರ್ಯೋಧನ ಹೇಳಂದ ಧರ್ಮರಾಜ.
ಹಾ
ಬೆಲೆ ಬಾಳುವ ವಸ್ತು ನಿನ್ನ ಹೆಣ್ತೈತಿ ನಿನ್ನ ಮನ್ಯಾಗ, ನಿನ್ನ ಹೆಣ್ತಿನ ತಂದು ಹಚ್ಚ ಪಗಡಿ ಆಟದಾಗ ಅಂದ.
ಅದಕ್ಕೇನ ಹಚ್ಚ. ಹಾ
ಮಾಡ್ಕೊಂಡ ಹೆಣ್ತಿನ ಶಾನ್ಯ ಗಂಡಿದ್ದಿ, ಮಾಡ್ಕೊಂಡ ಗಂಡ ಹೆಣ್ತಿನ ಮೆಟ್ಟಿಗೆ ಹಚ್ತಾನಂದಿ, ಮಾಡ್ಕೊಂಡ ಹೆಣ್ತಿನ ತಂದ ಪಗಡಿ ಆಟದೊಳಗೆ ಹಚ್ಚಲಿಲ್ಲ.
ಹಾ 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 ಹಚ್ಚಿಕೆ ಸೋತ್ ಮನಿಗೆ ಬಂದ. ಇರಿ ಇರಿ ಇರಿ, ಸಾವ್ಕ ಸಾವ್ಕ ಸಾವ್ಕ. ಮೊದಲ ವಯಸ್ಸೈತಿ ಅವ, ಮೊದಲ ಹೇಳ್ಯಾನ ಎಪ್ಪತ್ತೊಂದು ವರ್ಷ ಆಗ್ಯಾವ ಅವಂಗ.
ಎಪ್ಪತ್ತೊಂದು ವರ್ಷ ಆಗ್ಯಾವತ್ತು
ಹಾ
ಭಾಗವತ.
ಇರ್ಲಿ ಇರ್ಲಿ.
ಆಯಿ ಮುತ್ಯನ ಸುದ್ದಿ ಹೇಳಿ ಎಪ್ಪತ್ತು ವರ್ಷದ ಅದ್ರದಗದ ಬೇರೆ ಐತಿ ಅದು.
ಹೆಂಗ? ಹಾ ಹಾ ಅದಂಗ.
ಎಪ್ಪತ್ತು ವರ್ಷ ಅದು ಸ್ವತಃ ಒಪ್ಕೊಂಡದಿ ನೀನು, ನನಗೆ ಎಪ್ಪತ್ತೊಂದು ವರ್ಷ ಆಗ್ಯಾವ್ರಿ ಅಂತೇಳಿ.
ಹಾ ಅವನ ಒಪ್ಕೊಂಡಾನ.
ಆಯಿ ಮುತ್ಯನ ಸಿಗ್ನಲ್ ಭಾಳ ಭಾರಿ ಇರ್ತಾವ್ರಿಪ್ಪ,
ಅವೇ ಅಂತವ.
ಅದು ಅಗಾವ ತಿಳಿದೈತಿ ನೋಡ ಆ ಕಡೆ ಮಂದಿ.
ಹ್ಮ್ ಹ್ಮ್ ಸಿಗ್ನಲ್ ಅಂದ್ರ ಪಲೆ ಹುಷಾರಾಗ್ತಾರ.
ಹಾ, ಯಾಕಂದ್ರ ಎಪ್ಪತ್ತು ವರ್ಷದೊಂದು ಮುತ್ತೆ ಇತ್ತು ಬಾಗಪ್ಪಜ್ಜನಂತದ.
ಆ ಹಾ ಹಾ ಹೌದ್.
ಆ ಐವತ್ತು ವರ್ಷದೊಂದು ಮುದುಕಿತ್ತು ನನ್ನಂತದ.
ಹಾ
ಇತ್ತು ಎರಡು ತ್ರು ಸಿಗ್ನಲ್ ಬಾಳಿ ಭಾರಿ ಇದ್ದು ರೀ.
ಹೆಂಗಿದ್ದು
ನಮ್ಮ ಮನ್ಯಾಗ ಮೂರು ಅಂಕಣ ಮನಿ ಐತಿ.
ಮನಿ?
ಹೊರಗಿನ ಕೋಲೆದಾಗ ಈ ಬಾಗಪ್ಪ ಮುತ್ಯ ಕೂತಿತ್ತು.
ಹೊರಗಿನ ಕೋಲ್ಯಾಗ
ಹೊರಗಿನ ಕೋಲೆದಾಗ ಬಾಗಪ್ಪ ಮುತ್ಯನಂತದ ಒಂದು ಅಜ್ಜ ಕೂತಿತ್ತು.
ಹಾ ಹಾ
ಒಳಗಿನ ಕೋಲೆದಾಗ ಒಂದು ಆಯಿ ಕೂತಿತ್ತು.
ಹಾ
ನಡಬಾರ್ಕನಂತದ ನಾ ಕೂತೀನ್ರಿ.
ಹೌದು.
ನೀವ್ ಹೆಂಗ್ ಕೂತಾರ ನೋಡಿ ಈಗ ನಡಬಾರ್ಕ ಹಿಂಗ ಹಿಂಗ ನಡಬಾರ್ಕ ನಾ ಕೂತೀನಿ.
ಹಾ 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 ಹಾ
ಒಮ್ಮೆ ಮುತ್ಯ ನೋಡ್ತಿದ್ನಿ, ಒಮ್ಮೆ ಆಯಿ ನೋಡ್ತಿದ್ನಿ ನಾನು ಬಿ.
ಯಾಕ
ಅವು ಸಿಗ್ನಲ್ ಆಟ ಬಾರಿ ಮಾಡ್ಲತ್ತಿದ್ವು ಅವು ಎರಡು ಕೂತ್ಕೊಂಡು.
ಹೆಂಗ್ ಕೂತಿದ್ದು?
ಇದು ಆಯಿ ಗೋಣೆ ಹೆಂಗ ಮಾಡ್ತಿತ್ರಿ ಒಳಗ್ ಕೂತ್ಕೊಂಡು ಕೋಲೆದಾಗ.
ಹಾ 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 ಹುಷಾರಾಗ ನೋಡ.
ಇವ್ ಹುಷಾರಾಗ್ಯ ನೋಡಿ ನೌಕರ. ಗೋಣಿ ಹಿಂಗ ಮಾಡ್ತಿತ್ತು. ಈ ಬಾಗಪ್ಪಜ್ಜ ಅಂದ,
ಹಾ ಎಲ್ಲ ಮುಗ್ದೈತಿ ಶಾಂತಿ.
ನಾನ್ ನಡಬಾರ ಕೂತಿ ನಾ ಸುಮ್ಮ ಕುಂಡ್ರಲಿಲ್ಲ.
ಯಾಕ?
ನಾನು ಏ ಆಯಿ ನಿಂದ್ರೆ ಗೋಣಿ ಹಿಂಗ ಮಾಡ್ತೈತಿ, ಮುತ್ಯ ಅಂದ್ರೆ ಹಿಂಗ ಮಾಡ್ತೈತಿ, ಇವೇನಿದ್ರ ಸಿಗ್ನಲ್ ಅನ್ನೆ ಹಾಕಿ ಅಂದಳು.
ಹಾ ಯಾಕೆ ಮಾಡ್ತತಿ? ಹಾ ಹಾ ಹಾ
ಹರಿ ಇದ್ದಾಗ ಮುದೋಡೆ ಭಾಳ ಜಿಗದಾಡಿತ್ತು ನನ್ನ ಮ್ಯಾಲ.
ಬಾತ್ ಹೇಳ ಈಗ.
ಈಗ ಬಾ ಅಂತ ಹೇಳತ್ತೇಳಿ ಹಿಂಗ ಹಿಂಗ ಮಾಡ್ತನು, ನಂದು ಏನೂ ಉಳ್ದಿಲ್ಲ, ನಾವು ವಾಲತ್ತತಿ ನೋಡ ಮುದುಕಿಗಂದವ.
ಇವಂದ್ ಹಿಂಗ್ ಮಾಡ್ತಿತ್ತ, ಇವ್ ಎಪ್ಪತ್ತು ವರ್ಷ ಆದ ಬಳಕ.
ಇವಂದು ಹಿಂಗ ಮಾಡ್ತಿತ್ತು. ಗಪ್ಪ ಕೆಲಸ ಇಲ್ಲ.
ಹಾ ಹಾ ಹಾ
ಕುಳ್ಳಿ ಸನಕ್ ಹೋದೆ ಅಂದ್ರೆ ನೀನು ಕುಳ್ಳು ಹೋಗಿ ಹಳಕ ಬೀಳ್ತಾವ.
ಆದಿಶಕ್ತಿ ಅವತಾರದ ಹಾಡ್ದೈತಿ.
ಭೂಮಿ ತಾಯಿ ಅವತಾರ ಐತಿ ಅದರದ.
ಹೌದ್.
ಎಂಟು ಎತ್ತಿನ ಗಳೆ ಇದ್ದು ಮೊದಲ ಭೂಮಿ ತಾಯಿ ಒಳಗ ಇಲ್ಲೇ ಮೊದಲ ಎಂಟು ಎತ್ತಿನ ಗಳೆ, ಆಮ್ಯಾಗ ನಾಲ್ಕು ಎತ್ತಿನ ಗಳೆ, ಹಿಂದಾಗಡೆ ಎರಡು ಎತ್ತಿನ ಗಳೆ, ಅವು ಎಲ್ಲ ಹೋಗ್ಯಾವ.
ಹಾ ಅದು ಅವು ಅವು ಅದು ಎಲ್ಲ ಅದು.
ನೇಗಲ್ ಹಕ್ಕ ಹೊಡ್ಕೊಂಡು ಹೋಗ್ಯಾವ ಈ ಭೂಮಿಯಾಗ.
ಹಾ
ಹೊಳ್ಳಿ ಬಂದು ಇಂಜನ್ ಮ್ಯಾಗಿನ ಟ್ಯಾಕ್ಟರ್ ಹಚ್ಚಾರ ಒಳಗ.
ಈಗ ಮಿಷನ್ ಚಾಲು ಆಗ್ಯಾವ.
ತಕ್ಕೋ ಅಂದತ್ತೇನೋ ಬಾಗುವಜ್ಜ ನಿನ್ನ ಇಂಜನ್ ಹೊರಗ
ಹಾ
ಕೆಲಸ ಆಗಿಲ್ಲ.
ಹಾ
ಅದಕ್ಕೆ ಹೆಂಗಾಗೈತ್ರಿ ಬಾಗಪ್ಪ ಜಾಗ?
ಹಾ
ಕಣ್ಣಾಗ ಹಳ್ಳ ಬೀಳಂಟ್ಲೆ ಎಲ್ಲೋ ಊದ್ಕೋತಾರತ್ ನೋಡ್ರಿ.
ಕುಂಡ್ಯಾಗ.
ಹಿಂಗ ಮಾಡ್ಲತ್ತೀರಿ ಇವ್ರು ದಗದ.
ಹಾ ಹಾ
ಹಂಗ ಮಾಡ್ಲಕ್ ಹೋಗಬೇಡ್ರಿಪ್ಪ, ಭಾಳ ಶಾಣೆ ಅದಿರಿ.
ಹಾ
ಗಂಡ ಭಾಳ ದೊಡ್ಡವ, ಗಂಡ ಭಾಳ ದೊಡ್ಡವ ಅಂದಿಲ್ಲ.
ಹಾ
ನೀ ಗಂಡ ದೊಡ್ಡವ ಇದ್ದೆ ಅಂದ್ರ ಮಾಡ್ಕೊಂಡು ಹೆಣ್ತೀನಿ ಯಾಕೆ ಹಚ್ಚಿದಿ ಪಗಡಿ ಆಟದಾಗ?
ಭಾಳ ಬ್ಯಾಳ ಜಗದ.
ಹಚ್ಚಬಾರ್ದಲ್ಲ.
ಹಾ ಕಮ್ಮಿ ಆಗ್ಯಾನ.
ಇಲ್ಲಿ ಗಂಡ ಕಮ್ಮಿ ಆದಿ. ದುಷ್ಟ ದುಶ್ಯಾಸನ ಕೂಡಿದಂಥ ಸಭಾದೊಳಗ ದ್ರೌಪದಿ ದೇವಿ ಸೀರಿ ಸೆಳಿತಿದ್ದ.
ಹಾ ಸೀರೆ ಸೆಳಿತಿದ್ದ.
ಐದು ಮಂದಿ ಗಂಡ್ರಿದ್ರಿ.
ಒಬ್ರಲ್ಲ ಇಬ್ರಲ್ಲ.
ಐದು ಮಂದಿ ಯಾರ್ಯಾರ?
ಹಾ
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹಾ
ಐದು ಮಂದಿ ಗಂಡ್ರ ಚಂಡ ತೆಳಗ್ ಹಾಕಿ ಕೂತಾರಿ. ಯಾವ ಒಬ್ಬನಿತ್ತ ಮಾಡ್ಕೊಂಡು ಹೆಂಡತಿ ಸೀರೆ ಜಗಲಕ್ ಹತ್ಯಾನ. ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಜಗತಿ ಅತ್ತ ಒಬ್ಬರೇ ಮಗ ಹೋಗಿ ಬಿಡಿಸ್ಕೊಂಡು ಬಂದ್ರೇನ?
ಹಂಗ ಬಿಡ್ಸೋಳಕ್ ಬರಂಗಿಲ್ಲ ಅದು.
ಯಾಕ್ರಿ?
ಅವಾಗ ಏನ್ರಿ ಅಂತಿದ್ರ ಆಕಿನ ಬಿಡ್ತಿದ್ದ, ಇವ್ರಿಗೆ ಹತ್ತುತ್ತಿದ್ದ ಅವ.
ಅಂಜಿಕೆ ಅನ್ನ ಗಪ್ ಕೊತ್ತಾರ ತೆಳಗ್ ಚೆಂಡ ಮಾಡ್ಕೊಂಡ.
ಆಕಿನ ಜಗದ್ ಬಿಟ್ಟು ಇವ್ರನ್ನ ಜಗತ್ತಿದ್ರತಿರಿ.
ಹಾ
ಇಲ್ಲಾದ್ರೂ ಕಮ್ಮಿ ಆದಿ.
ಹಾ
ಕೊಳ್ಳಾಗ ತಾಳಿ ಇರ್ಬೇಕ, ಕಾಲಾಗ ಕಾಲುಂಗ್ರ ಇರ್ಬೇಕ, ಹಣಿ ಮೇಲೆ ಕುಂಕುಮ ಇರ್ಬೇಕ, ಕೈಯಾಗ ಬಳಿ ಇರ್ಬೇಕ.
ಎಲ್ಲ ಇರ್ಬೇಕ.
ಇವೆಲ್ಲ ಇದ್ರನ ನಿನಗ ಮುತ್ತೋತಾನೈತಿ.
ಹಾ
ಇವೆಲ್ಲ ಬೇಕ ಮೊದಲು. ಇವೆಲ್ಲ ಇಟ್ಟಂತ ಮಾಲಕ ನಾದನಿ.
ಹೌದ್ ಹಾ
ಗಂಡನ ಮಾಡ್ಕೋಬೇಕು. ಗಂಡನ ಮಾಡ್ಕೊಂಡ್ರ ಅಷ್ಟ ಮುಕ್ತಿ ಆಗ್ತೈತಿ ಅಂದಿ.
ಹೌದ್.
ಬಾಗಪ್ಪ ಜಾ ರಾಮಾಯಣಿ ಒಳಗ ಬ್ಯಾರೆ ಹೇಳ್ತೈತಿ.
ಏನ್ ಹೇಳ್ತೈತಿ?
ಶಬರಿಗೆ ಲಗ್ನ ಆಗಿಲ್ಲ, ಆಕೆಗೆ ಯಾವ ತಾಳಿ ಕಟ್ಟಿಲ್ಲ, ಯಾವ ಕಾಲುಂಗ್ರ ಹಾಕಿಲ್ಲ, ಯಾವ ಬಳಿ ಹಾಕಿಲ್ಲ, ಗಂಡನೂ ಇಲ್ಲ.
ಹಾ ಇಲ್ಲ, ಹಾ ಯಾವ ಗಂಡು ಇಲ್ಲ. ಹಾ
ಗಂಡನ ಬೇರೆ, ಗುರುನ ಬೇರೆ, ದೇವರ ಬೇರೆ.
ಹೌದ್
ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ್ಕ ಬೇರೆ, ಪ್ರಸಾದ ಬೇರೆ.
ಎಲ್ಲ ಬೇರೆ ಐತಿ.
ಫರಕದಾವ ಯಾವಾರ.
ಹಾ
ಹಂಗ ಗಂಡನ ಮಾಡ್ಕೊಳ್ಳಲ್ದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ.
ಹೌದ್ ಹಾ ಹಾ ಅಪ್ಪಂದ ಹೇಳತ್ತಾರ ಎದ್ರಾಗ ಅಂಬಲ್ಲ.
ಇಲ್ಲಿ ಫರಕ್ ಬಿದ್ರಿ. ಮೈನ ಅಪ್ಪ ದೊಡ್ಡವ, ಎದರಾಗ ದೊಡ್ಡವ, ಎದರಾಗ ದೊಡ್ಡವನಿ ಅಪ್ಪ.
ಹಾ
ಅಪ್ಪನದಾಗದಂತೂ ಮುಗ್ದ ಹೋಗೈತಿ.
ಹೆಂಗ
ಯಾಕಂದ್ರ ಟೈಮ್ ಭಾಳ ಆಗೈತಿ.
ಟೈಮ್ ಬಾಳ ಆಗೈತಿ,
ಯಾವ ರಾಯಬಾಗ ತಾಲೂಕ ಹಂದಿಗುಂದಕ್ಕ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗೈತಿ ನಮಗ.
ಹಂದ್ಗೊಂದಕ್ ಹೋಗ್ಬೇಕಾಗೈತಿ.
ಇಂದ ಎನಿ ಕಂಡೀಷನ್ ಹಂದಿಗುಂದ ಕಾರ್ಯಕ್ರಮಕ್ಕೆ ಹೋಗ್ಬೇಕ.
ಹಾ ಹಾ
ಇಲ್ಲಿ ಹೋಗ್ಲಕ್ಕಂದ್ರ ಟೈಮ್ ಭಾಳ ಹಿಡಿತದ್ರಿ ನಮಗ.
ಹೌದೌದು.
ಅದಕ್ಕೆಪ್ಪ ಎಟ್ಟೆಟ್ಟು ಕೇಳ್ಯಾರ ನೋಡು, ಅಟ್ಟಟ್ಟು ಹೇಳ್ಬೇಕಾಗೈತಿ.
ಹಾ ಹಾ
ಇನ್ನು ಹನುಮ ದೇವ್ರ ದೊಡ್ಡವ, ವಿಠ್ಠಲ ದೇವ್ರ ದೊಡ್ಡವ.
ಇಟ್ಟಲ್ ದೇವ್ರ ದೊಡ್ಡವದಾನಂದ.
ಸುಮ್ಮ ಒಂದ್ ಎರಡು ಲೈನ್ ಚುಟ್ಕಿ ಪದ್ಯದೊಳಗೆ ಹೇಳಿ ಸಣ್ಣದೊಂದು ಮಂಗಳಾರತಿ ಮಾಡಿ ಬಿಟ್ಟು ಬಿಡು.
ಹಾ.